ಸಾವಿರ ಸುಳ್ಳು ಹೇಳಿ ಮದುವೆ ಮಾಡು ಅಂತಾರೆ. ಆದರೆ ಇಲ್ಲೊಂದು ಕಡೆ ರೊಟ್ಟಿ ತರೋದಕ್ಕೆ ಲೇಟ್ ಆಯಿತು ಅಂತ ಮದುವೆನೇ ಮುರಿದು ಬಂದಿದೆ. ಹೌದು, ಉತ್ತರ ಪ್ರದೇಶದ ಚಾಂದೌಲಿ ಜಿಲ್ಲೆಯ ಹಮೀದ್ಪುರ ಎಂಬ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಮೆಹತಾಬ್ ಎಂಬ ಯುವಕ ಡಿಸೆಂಬರ್ 22ರಂದು ವಿವಾಹಕ್ಕೆ ಅವರು ನಿಗದಿಯಾಗಿತ್ತು. ಮೆಹತಾಬ್ ಕುಟುಂಬಸ್ಥರು ಮತ್ತು ಬಂಧುವರ್ಗದವರು ವಧುವಿನ ಮನೆಗೆ ಬಂದು ಊಟಕ್ಕೆ ಕುಳಿತುಕೊಂಡ್ರು. ಆಗ ಎಲ್ರಿಗೂ ಸಿಹಿ ತಿನಿಸುಗಳನ್ನು ಬಡಿಸ್ತಾ ಇತ್ತು. ಎಲ್ಲರೂ ಖುಷಿಯಿಂದ ಊಟ ಮಾಡ್ತಾ ಇದ್ರು. ಆದರೆ ಅವಾಗ ಯಾರೋ ಒಬ್ಬರು ರೋಟಿ ಬಡಿಸೋದು ಲೇಟ್ ಆಗ್ತಾ ಇದೆ, ಬಿಸಿ ಬಿಸಿ ರೋಟಿ ಸಿಗ್ತಿಲ್ಲ ಅಂತ ಖ್ಯಾತೆ ತೆಗೆದ್ರು. ಈ ಅಸಮಾಧಾನ ಮೆಹತಾಬ್ನ ಬಂಧುಗಳನ್ನು ಕೆರಳಿಸ್ತು. ಎಲ್ಲರೂ ಸೇರ್ಕೊಂಡು ಅಡುಗೆಯವರು ಮತ್ತು ವಧುವಿನ ಕಡೆಯವರ ಜೊತೆಗೆ ಜಗಳ ಆಡೋಕೆ ಶುರು ಮಾಡಿದರು. ಏನೋ ಪ್ರಮಾದ ಆಗಿದೆ, ತಪ್ಪಾಗ್ಬಿಟ್ಟಿದೆ, ಶುಭ ಕಾರ್ಯ ನಡಿಬೇಕಾದ ಸಂದರ್ಭದಲ್ಲಿ ಇದೆಲ್ಲ ಯಾಕೆ ಜಗಳ ಅಂತ ವರನ ಕಡೆಯವರನ್ನ ಮನವೊಲಿಸೋಕೆ ವಧುವಿನ ಕಡೆಯವರು ಸಾಕಷ್ಟು ಪ್ರಯತ್ನ ಮಾಡಿದರು. ಆದರೆ ಕೊನೆಗೆ ವರಮಹಾಶಯ ಈ ವಧು ಸಿಂಗಾರಗೊಂಡು ಕಾಯ್ತಾ ಇದ್ದಂತೆ ವೇದಿಕೆ ಅಲ್ಲಿ ವಧು ಅಲ್ಲಿ ರೆಡಿ ಇದ್ರಲ್ಲಿ ಮದುವೆ ಆಗಲಿಕ್ಕೆ ಎಲ್ಲರ ಸಿದ್ಧತೆ ಇತ್ತು. ಆದರೆ ವರಮಹಾಶಯ ಏನು ಮಾಡ್ತಾನೆ, ಆ ವೇದಿಕೆಗೆ ಬರೋದೇ ಇಲ್ಲ, ಹಾಗೆ ಸಿಟ್ಟು ಮಾಡ್ಕೊಂಡು ವಾಪಸ್ ಹೋಗ್ಬಿಟ್ಟಿದ್ದಾನೆ. ಹೆಣ್ಣಿನ ಕಡೆಯವ್ರು ಎಷ್ಟು ಹೇಳಿದ್ರು ಕೇಳದೆ ಬೇರೆ ಕಡೆ ಹೋಗಿದ್ದಾನೆ, ಬೇರೆ ಎಲ್ಲೋ ಮದುವೆ ಆಗಿದ್ದಾನೆ ಅಂತಕ್ಕಂಥದ್ದು ಸುದ್ದಿ ಇದೆ. ಈ ಮದುವೆ ಬಿಟ್ಟು ರೊಟ್ಟಿ ಸಿಗಲಿಲ್ಲ ಅಂತ ಇನ್ನೊಂದು ಕಡೆ ಹೋಗಿ ಮದುವೆ ಆಗಿದ್ದಾನಂತೆ. ಈಗ ಈ ಕೇಸು ಅಲ್ಲೇ ಲೋಕಲ್ ಪೊಲೀಸ್ ಸ್ಟೇಷನ್ ಮೆಟ್ಲೇರಿದೆ.